ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತು ಶಿಕ್ಷಕರು ಮತ್ತು ಪೋಷಕರು ಕೇಳಲೇಬೇಕಾದಂತಹ ಕೆಲವು ಸೂಕ್ತ ಸಲಹೆ ಮತ್ತು ಸೂತ್ರಗಳನ್ನು ನಾನು ತಿಳಿಸಿಕೊಡುತ್ತೇನೆ. ಈ ಸಲಹೆಗಳನ್ನು ಕೊಡುವ ಮುಖ್ಯ ಉದ್ದೇಶ ಏನೆಂದರೆ, ಇಂದಿನ ಬ್ಯುಸಿ ಶೆಡ್ಯೂಲ್ನಲ್ಲಿ ತಂದೆ ತಾಯಿ ಇಬ್ಬರೂ ಕೂಡ ಮಕ್ಕಳಿಗೋಸ್ಕರ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ತಮಗೇನು ದೊರೆತಿಲ್ಲವೋ ಅದು ಅವರ ಮಕ್ಕಳಿಗೆ ದೊರೆಯಲಿ ಅಂತ ಹರಸಾಹಸ ಪಡುತ್ತಿದ್ದಾರೆ. ಆದರೆ ಮಕ್ಕಳಿಗೆ ಏನನ್ನು ದೊರಕಿಸಬೇಕು ಎಂಬ ಭರದಲ್ಲಿ ಕೊಡುವಂತಹ ಪ್ರೀತಿ, ವಾತ್ಸಲ್ಯ, ಅವರ ಕಡೆ ಕಾಳಜಿಯನ್ನೇ ಮರೆತಿದ್ದಾರೆ ಎಂದರೆ ತಪ್ಪಾಗಲಾರದು ಫ್ರೆಂಡ್ಸ್. ಯಾಕೆಂದರೆ ಇಬ್ಬರೂ ಕೂಡ ಬ್ಯುಸಿ ಶೆಡ್ಯೂಲ್ ಇರುವುದರಿಂದ ತಮ್ಮ ತಮ್ಮ ಕೆಲಸ, ಫೋನು, ಮನೆ ಕೆಲಸ ಇಷ್ಟರಲ್ಲೇ ಆಗಿ ಮಕ್ಕಳ ಕಡೆಗೆ ಗಮನವಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಒಂಟಿತನ ಕಾಡುತ್ತಿದೆ. ಈ ಒಂಟಿತನಕ್ಕೆ ಅವಿಭಕ್ತ ಕುಟುಂಬವೂ ಕೂಡ ಕಾರಣ ಅಂತ ಹೇಳಬಹುದು. ಅಷ್ಟೇ ಅಲ್ಲದೆ ಮಕ್ಕಳು ರೋಬೋಟ್ ಅಂತೆ ಕೆಲಸ ಮಾಡುತ್ತಿದ್ದಾರೆ. ಶಾಲೆಗೆ ಹೋಗುವುದು, ಟ್ಯೂಷನ್ಗೆ ಹೋಗುವುದು, ಮನೆಗೆ ಬರುವುದು, ಹೋಮ್ವರ್ಕ್ ಮಾಡುವುದು, ಇದೇ ರೀತಿ ಅವರ ಕೆಲಸವನ್ನು ಮಾಡುವುದರಲ್ಲೇ ಅವರು ಬ್ಯುಸಿಯಾಗಿ ಅವರಲ್ಲಿರ್ತಕ್ಕಂತಹ ಕ್ರಿಯೇಟಿವಿಟಿಗಳು ಸದ್ದಿಲ್ಲದೆ ಮಾಯವಾಗುತ್ತಿವೆ ಎಂದರೆ ತಪ್ಪಾಗಲಾರದು. ಈ ಮುಂದಿನ ಪ್ರತಿಯೊಂದು ಸೂಕ್ತ ಸಲಹೆಗಳನ್ನು ಪಾಲಿಸೋಣ ಅಂತ ಹೇಳ್ತಾ, ಆ ಸಲಹೆಗಳನ್ನು ಎಲ್ಲವೂ ಕೂಡ ಪಾಲಿಸಲು ಆಗದಿದ್ದರೆ ಕೆಲವೊಂದನ್ನಾದರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಮಕ್ಕಳನ್ನು ಸದೃಢ ಭಾರತದ ಪ್ರಜೆಗಳನ್ನಾಗಿ ಮಾಡೋಣ. ಕೃತಜ್ಞತೆ ಇರುವ ವ್ಯಕ್ತಿಯಾಗಿ, ಸ್ನೇಹವಿರುವ ಮಗುವಾಗಿ, ಬುದ್ಧಿವಂತ ಮೊಗ್ಗುಗಳು ಹೂವಾಗಿ ಅರಳಿಸುವಂತಹ ಕೆಲಸ ನಿಮ್ಮದಾಗಿರಲಿ. ಮೊದಲನೆಯ ಸಲಹೆ ಬಂದ್ಬಿಟ್ಟು, ಪ್ರೀತಿಯ ಪಾಲಕರೇ, ಧಾರಾವಾಹಿ ನೋಡುವುದನ್ನು ಬಿಟ್ಟು ಬಿಡಿ. ಬಿಟ್ಟು ಬಿಡುವುದು ಆಗದಿದ್ದರೆ ಅದನ್ನು ನೋಡುವ ಸಮಯ ಕಡಿಮೆ ಮಾಡಿ. ಮಕ್ಕಳಿಗೆ ಕನಿಷ್ಠ 8 ಗಂಟೆಗಳ ಕಾಲ ನಿದ್ರೆ ಮಾಡಲು ವಾತಾವರಣ ಕಲ್ಪಿಸಿಕೊಡಿ. ಏಕೆಂದರೆ ಹಿಂದಿನ ಮಕ್ಕಳು ಬೇಗ ಮಲಗುತ್ತಿದ್ದರು. ಆದರೆ ಇಂದಿನ ದಿನದಲ್ಲಿ ಪಾಲಕರು ಯಾವಾಗ ಮಲಗುತ್ತಾರೋ ಅವರು ಕೂಡ ಆಗಲೇ ಮಲಗುತ್ತಾರೆ. ಆದ್ದರಿಂದ ಪಾಲಕರೇ, ನಿಮ್ಮ ಲೈಫ್ ಸ್ಟೈಲ್ ಬದಲಿಸಲು ಸಿದ್ಧವಾಗಿ. ನಾಲ್ಕನೆಯ ಸಲಹೆ, ಹಿರಿಯರಿಗೆ, ಗುರುಗಳಿಗೆ, ತಂದೆ ತಾಯಿಗಳಿಗೆ ಮತ್ತು ದೇವರಿಗೆ ಪ್ರತಿದಿನ ವಂದಿಸುವುದನ್ನು ಕಲಿಸಿ. ಫಾಸ್ಟ್ ಫುಡ್, ಬೇಕರಿ ಆಹಾರಗಳಿಂದ ನಿಮ್ಮ ಮಕ್ಕಳನ್ನು ದೂರವಿರಿಸಿ. ಇನ್ನು ಆರನೇ ಸಲಹೆ, ಮಕ್ಕಳ ಆಹಾರದಲ್ಲಿ ಹಸಿರು ತರಕಾರಿ, ಸೊಪ್ಪು, ನೆಲ್ಲಿಕಾಯಿ ಧಾರಾಳವಾಗಿ ಬಳಸಿ. 7, ಮನೆಯ ಕೆಲಸಗಳಲ್ಲಿ ನಿಮ್ಮೊಂದಿಗೆ ಮಕ್ಕಳನ್ನು ಸೇರಿಸಿಕೊಳ್ಳಿ. ಅಂದರೆ ಅಪಾಯಕಾರಿ ಕೆಲಸಗಳನ್ನು ಹೊರತುಪಡಿಸಿ ಮಾತ್ರ. ಮಕ್ಕಳು ಶಾಲೆಯಿಂದ ಬಂದ ತಕ್ಷಣ ಯೂನಿಫಾರಂ, ಸ್ಕೂಲ್ ಬ್ಯಾಗ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಕದೆ ಅವುಗಳ ಜಾಗದಲ್ಲಿ ಇರಿಸುವುದಕ್ಕೆ ಅಭ್ಯಾಸ ಮಾಡಿಸಿ. 9, ಊಟದ ನಂತರ ಅಥವಾ ಯಾವುದಾದರೂ ಪಾನೀಯಗಳನ್ನು ಕುಡಿದ ನಂತರ ತಮ್ಮ ತಟ್ಟೆ ಬಟ್ಟಲುಗಳನ್ನು ತಾವೇ ಶುಚಿಗೊಳಿಸಲು ತಿಳಿಸಿ. ಪ್ರತಿದಿನ ಧ್ಯಾನ ಮಾಡಲು ಅಭ್ಯಾಸ ಮಾಡಿಸಿ. ಒಂಬತ್ತನೆಯ ಸಲಹೆಯನ್ನು ನೋಡಿದಾಗ ಇಂದಿನ ಕಾಲಮಾನಕ್ಕೆ ಇದು ಸರಿಯಾಗಿ ಹೊಂದುತ್ತದೆ ಅಂತಲೇ ಹೇಳ್ಬೋದು. ಯಾಕೆಂದರೆ 6 ವರ್ಷ, 10 ವರ್ಷ ಆದರೂ ಕೂಡ ಮಕ್ಕಳಿಗೆ ಪಾಲಕರೇ ಊಟ ಮಾಡಿಸುವುದರಿಂದ ಅವರು ತಟ್ಟೆ ತೊಳೆಯುವುದಲ್ಲ, ತಾವೇ ಸ್ವತಂತ್ರವಾಗಿ ಊಟ ಮಾಡುವುದಕ್ಕೂ ಕೂಡ ಬರುವುದಿಲ್ಲ ಅಂತಲೇ ಹೇಳ್ಬೋದು. 11, ಹೆಣ್ಣು ಮಕ್ಕಳ ಬೆಳವಣಿಗೆಯ ಬಗ್ಗೆ ವಿಶೇಷ ಗಮನ ಕೊಡಿ. ಸಮಯಕ್ಕೆ ತಕ್ಕಂತೆ ಸೂಕ್ತ ಸಲಹೆಗಳನ್ನು ಕೊಡಿ. 12, ಸಂಜೆ ತಿನಿಸುಗಳಿಗೆ ಹೆಚ್ಚಾಗಿ ಹಣ್ಣು ಮತ್ತು ಹಾಲುಗಳನ್ನು ಕೊಡಿ. 13, ದೋಸೆ, ಇಡ್ಲಿ, ಸೊಪ್ಪುಗಳಲ್ಲಿ ಮಾಡುವಂತಹ ತಿಂಡಿಗಳು, ಎಳ್ಳುಂಡೆ, ಶೇಂಗಾ ಉಂಡೆ, ಅಷ್ಟೇ ಅಲ್ಲದೆ ನೇಂದ್ರ ಬಾಳೆಯಿಂದ ಮಾಡಿರುವಂತಹ ಆರೋಗ್ಯಕರ ಆಹಾರಗಳನ್ನು ಮಕ್ಕಳಿಗೆ ನೀಡುವುದು ತುಂಬ ಉತ್ತಮ. ಇನ್ನು 14, ರಾತ್ರಿ ಊಟ ಮಿತವಾಗಿರಲಿ ಮತ್ತು ಬೇಗನೆ ಇರಲಿ. 15, ಕುಟುಂಬದ ಸದಸ್ಯರು ಜೊತೆಯಾಗಿ ಕುಳಿತು ಊಟ ಮಾಡುವ ಪದ್ಧತಿಯನ್ನು ರೂಢಿಸಿಕೊಳ್ಳಿ. ಊಟ ಮಾಡುವಂತಹ ಸಮಯದಲ್ಲಿ ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ವಿಷಯಗಳನ್ನು ಮಾತ್ರ ಆ ಸಮಯದಲ್ಲಿ ಮಾತಾಡಿ. ಅನಾವಶ್ಯಕವಾಗಿ ಕೋಪಿಸಿಕೊಳ್ಳುವುದನ್ನು ಬಿಟ್ಟುಬಿಡಿ. ವ್ಯಕ್ತಿ ಶುಚೀಕರಣ ಪಾಲಿಸಿ. ಮಕ್ಕಳು ತಮ್ಮ ಕೋಣೆ, ಓದುವ ಸ್ಥಳವನ್ನು ಸ್ವತಃ ಶುಚೀಕರಿಸಲಿ. ಪುಸ್ತಕ ಸಾಮಗ್ರಿಗಳನ್ನು ನೀಟಾಗಿರಿಸುವಂತೆ ತಿಳಿಸಿ. ತರಕಾರಿ, ಹಣ್ಣು ಹೆಚ್ಚಲು, ತೆಂಗಿನಕಾಯಿ ತುರಿಯಲು ಕಲಿಸಿ. ಇತಿಮಿತಿ ಪಾಲಿಸಲು ಅಭ್ಯಾಸ ಮಾಡಿಸಿರಿ. ಬೆಳಗಿನ ಉಪಹಾರ ಕಡ್ಡಾಯವಾಗಿ ತಿನ್ನಿಸಿರಿ. ಕಲಿಕೆ, ಓದು, ಸ್ವಲ್ಪ ಕೃಷಿ, ಗಿಡ ಬೆಳೆಸುವಿಕೆ, ಮನೆಯವರೊಂದಿಗೆ ಸ್ವಲ್ಪ ಸಮಯ, ಸ್ನೇಹಿತರೊಂದಿಗೆ ಆಟ ಇವೆಲ್ಲ ಇರುವಂತೆ ನೋಡಿಕೊಳ್ಳಿ. ಸ್ನಾನದ ಕೂದಲು ಒಪ್ಪವಾಗಿರಿಸುವಿಕೆ, ಪಾದರಕ್ಷೆ, ಶುಚಿಯಿಂದ ಕೂಡಿದ ಕೈಗಳು ಇವೆಲ್ಲ ಆರೋಗ್ಯದ ಅಭ್ಯಾಸಗಳೆಂಬುದರ ಅರಿವು ಮೂಡಿಸಿ. ಆದಿತ್ಯವಾರಗಳಂದು ಶೂ, ಬ್ಯಾಗ್ ಮೊದಲಾದವುಗಳನ್ನು ಬಿಸಿಲಿನಲ್ಲಿ ಒಣಗಿಸಿಡಲು ತಿಳಿಸಿ. ಹೋಮ್ವರ್ಕ್ಗಳನ್ನು ನಿಗದಿತವಾಗಿ ಮಾಡಲು ಸಹಕರಿಸಿ. ನೆಕ್ಸ್ಟ್, ರಾತ್ರಿ ವೇಳಾಪಟ್ಟಿ ನೋಡಿ ಪುಸ್ತಕಗಳನ್ನು ಜೋಡಿಸಿಡಲಿ. ಹೆತ್ತವರ ಕನಸುಗಳನ್ನು ಮಕ್ಕಳ ತಲೆಯ ಮೇಲೆ ಹೊರಿಸಬಾರದು. ಬದಲಾಗಿ ಮಕ್ಕಳೇ ಸ್ವತಃ ಸ್ವಪ್ನ ಕಾಣುವಂತಾಗಲಿ. ಈ ಪಾಯಿಂಟ್ ನೋಡಿದರೆ ನನಗೊಂದು ನೆನಪಿಗೆ ಬರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ತಂದೆ ತಾಯಿಗಳು ನಾನು ಇಂಜಿನಿಯರ್ ಆಗಿಲ್ಲ, ನಾನು ಡಾಕ್ಟರ್ ಆಗಿಲ್ಲ, ನಾನು ಸೈಂಟಿಸ್ಟ್ ಆಗಿಲ್ಲ, ಅವೆಲ್ಲ ಕನಸುಗಳನ್ನು ಮಕ್ಕಳ ಮೇಲೆ ಹೇರಿ ಮಕ್ಕಳಲ್ಲಿರ್ತಕ್ಕಂತಹ ಚೈತನ್ಯವನ್ನು ನಾವು ಕಸಿದುಕೊಳ್ಳುತ್ತಿದ್ದೇವೆ. ಸೊ ಹಾಗಾಗಿ ಮಕ್ಕಳ ಸ್ವತಂತ್ರವನ್ನು ಕಿತ್ತುಕೊಳ್ಳದೆ ಅವರ ಪಾಡಿಗೆ ಅವರನ್ನು ಬಿಟ್ಟು ಬಿಡಿ. ಅವರ ಕನಸಿನಲ್ಲಿ ಅವರು ಸಾಧನೆ ಮಾಡುವಂತೆ ಪ್ರೋತ್ಸಾಹಿಸಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಜೀವನ ಒತ್ತಾಯದ ಬದುಕಾಗಬಾರದು. ಅವರು ಕಲ್ಪಿಸಿಕೊಂಡ ಬದುಕು ಅವರದಾಗಲಿ. ನೆಕ್ಸ್ಟ್ ಬಂದ್ಬಿಟ್ಟು ಅದನ್ನು ಅನುಸರಿಸಿ ಅವರನ್ನು ಅವರೇ ರೂಪಿಸಿಕೊಳ್ಳಲಿ ಅಂತ ಹೇಳ್ತಾ, ಈ 30 ಸಲಹೆ ಸೂಚನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಹೇಳುವುದು ಸುಲಭ, ಅಳವಡಿಸಿಕೊಳ್ಳುವುದು ತುಂಬಾ ಕಷ್ಟ. ಆದರೂ ಕೂಡ ನಮ್ಮ ಕೈಯಿಂದ ಎಷ್ಟು ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆಯೋ ಅಷ್ಟು ಸುಧಾರಿಸಿ ಮುಂದಿನ ಪ್ರಜ್ವಲ ಬದುಕಿಗೆ ದಾರಿಯಾಗಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿರುವುದರಿಂದ ಸದೃಢ ಭಾರತದ ನಿರ್ಮಾಣ ನಿಮ್ಮ ಮಕ್ಕಳು ಮತ್ತು ನಿಮ್ಮ ಕೈಯಲ್ಲಿದೆ. ಹಲವಾರು ತತ್ವಜ್ಞಾನಿಗಳು ಹೇಳಿರುವಂತೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತಂತೆ. ಆ ರೀತಿಯಾಗಿ ಮಕ್ಕಳನ್ನು ಸೃಷ್ಟಿಸುವುದು, ನಿರ್ಮಿಸುವುದು ಪಾಲಕರ ಕರ್ತವ್ಯ. ಅದನ್ನು ಕಾಪಾಡಿಕೊಂಡು ಹೋಗುವುದು ಶಿಕ್ಷಕರ ಕರ್ತವ್ಯ. ಸೊ ಪಾಲಕರು ಮತ್ತು ಶಿಕ್ಷಕರು ಮಕ್ಕಳ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಬೇರೆಯವರೊಂದಿಗೆ ಹೋಲಿಕೆಯನ್ನು ಕಡಿಮೆ ಮಾಡಿ. ಗೆದ್ದಾಗ ಬೆನ್ನು ತಟ್ಟಿ, ಸೋತಾಗ ಅವರನ್ನು ಅಪ್ಪಿ ಎಲ್ಲಿ ಸೋತಿರುತ್ತಾರೆ, ಸೋಲಿಗೆ ಕಾರಣವೇನು ಎಂಬುದನ್ನು ಹುಡುಕಿ ಅಲ್ಲೇ ಗೆಲುವನ್ನು ಸಾಧಿಸುವ ಛಲ ತುಂಬಿ. ಯಾರೂ ಕೂಡ ಹುಟ್ಟುವಾಗಲೇ ಎಲ್ಲವನ್ನೂ ಕಲಿತು ಹುಟ್ಟಿರುವುದಿಲ್ಲ. ಹುಟ್ಟುವಾಗಲೇ ಎಲ್ಲರೂ ಕೂಡ ಜೀನಿಯಸ್ ಆಗಿ ಕೂಡ ಹುಟ್ಟಿರುವುದಿಲ್ಲ. ಜೀನಿಯಸ್ ಆದವರೆಲ್ಲ ಸಾಧನೆ ಮಾಡಿದ್ದಾರೆಂದು ಹೇಳಲು ಆಗುವುದಿಲ್ಲ. ಸಾಮಾನ್ಯ ಮಗುವಾಗಿ ಹುಟ್ಟಿ ಜೀನಿಯಸ್ ಆಗಿ ಸಾಧನೆಯನ್ನು ಮಾಡಿದಂತಹ ಹಲವಾರು ಉದಾಹರಣೆಗಳನ್ನು ನಾವು ನೀವು ನೋಡಿದ್ದೇವೆ. ಆ ರೀತಿಯ ಧನಾತ್ಮಕ ಗುಣಗಳನ್ನು ಬೆಳೆಸಿಕೊಳ್ಳುವುದರ ಜೊತೆಗೆ ಮಕ್ಕಳಲ್ಲಿಯೂ ಕೂಡ ಬೆಳೆಸಿ. ಆದ್ದರಿಂದ ಮಕ್ಕಳ ಕನಸು ಉಜ್ವಲವಾಗುತ್ತದೆ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.